Hi, welcome back to my channel Door to Nature Food and More. ನಾನು ಈಗ ಒಂದು ಅವರೆಕಾಯಿ ಪಲ್ಯ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಲ್ತಿದ್ದಿದ್ರೆ ಹಿಂಗೆ ಕಾಳು ತೊಗೋಬೇಕು, ಹಿಂಗೆ ಇಟ್ಕೋಬೇಕು. ಇದನ್ನು ಹೆಂಗೆ ಮಾಡ್ತೀನಿ ಅನ್ನೋದು ನಾನು ಈಗ ತೋರಿಸ್ತಾ ಹೋಗ್ತೀನಿ. ನೀವು ಇದನ್ನು ಚಾನಲ್ಲು ಕಂಪ್ಲೀಟ್ ಲಾಸ್ಟ್ ತನಕ ನೋಡ್ಕೋತೀರಿ. ಈಗ ನಾನು ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಈರುಳ್ಳಿ ಹಾಕಿದ್ದೀನಿ ಅದಕ್ಕೆ. ಈರುಳ್ಳಿ ಕಾಳಿಂದ ಅದಕ್ಕೆ ಅವರೆಕಾಳು ಹಾಕಿದ್ದೀನಿ. ಅವರೆಕಾಳು ಬೇಯಬೇಕು. ಬೇಯ್ತಂದ್ರೆ ಅದಕ್ಕೆ ನಾನು ಸ್ವಲ್ಪ ಮಸಾಲೆ, ಎಳ್ಳು ಪುಡಿ, ಶೇಂಗಾ ಪುಡಿ, ಉಪ್ಪು ಹಾಕಿ ಮುಚ್ಚಿರ್ತೀನಿ. ಆಮೇಲೆ ಪೂರ್ತಿ ಬೆಂದ ಕೂಡಲೇ ಕೊನೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇದು ಪಲ್ಯ ಆಗಿ ನಿಮಗೆ ನಾನು ತೋರಿಸ್ತೀನಿ. ಈಗ ನೋಡಿ, ಕೊನೆಯದಾಗಿ ನಾನು ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಚಟ್ನಿ ಗುರೆಳ್ಳಿತ್ತು, ಅದನ್ನು ಹಾಕ್ತಾ ಇದ್ದೀನಿ. ಈಗ ನೋಡಿ, ಜಟಾಪಟ್ ಪಟಾಪಟ್ ಅಂಥೇಳಿ ನಮ್ಮದು. Hi, welcome back to my channel Door to Nature Food and More. ನಾನು ಈಗ ಒಂದು ಅವರೆಕಾಯಿ ಪಲ್ಯ ತೋರಿಸ್ತಾ ಇದ್ದೀನಿ. ಸ್ವಲ್ಪ ಬಲ್ತಿದ್ದಿದ್ರೆ ಹಿಂಗೆ ಕಾಳು ತೊಗೋಬೇಕು, ಹಿಂಗೆ ಇಟ್ಕೋಬೇಕು. ಇದನ್ನು ಹೆಂಗೆ ಮಾಡ್ತೀನಿ ಅನ್ನೋದು ನಾನು ಈಗ ತೋರಿಸ್ತಾ ಹೋಗ್ತೀನಿ. ನೀವು ಇದನ್ನು ಚಾನಲ್ಲು ಕಂಪ್ಲೀಟ್ ಲಾಸ್ಟ್ ತನಕ ನೋಡ್ಕೋತೀರಿ. ಈಗ ನಾನು ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕಿಬಿಟ್ಟು ಈರುಳ್ಳಿ ಹಾಕಿದ್ದೀನಿ ಅದಕ್ಕೆ. ಈರುಳ್ಳಿ ಕಾಳಿಂದ ಅದಕ್ಕೆ ಅವರೆಕಾಳು ಹಾಕಿದ್ದೀನಿ. ಅವರೆಕಾಳು ಬೇಯಬೇಕು. ಬೇಯ್ತಂದ್ರೆ ಅದಕ್ಕೆ ನಾನು ಸ್ವಲ್ಪ ಮಸಾಲೆ, ಎಳ್ಳು ಪುಡಿ, ಶೇಂಗಾ ಪುಡಿ, ಉಪ್ಪು ಹಾಕಿ ಮುಚ್ಚಿರ್ತೀನಿ. ಆಮೇಲೆ ಪೂರ್ತಿ ಬೆಂದ ಕೂಡಲೇ ಕೊನೆಗೆ ಒಂದು ಸ್ವಲ್ಪ ಬೆಲ್ಲ ಹಾಕ್ತೀನಿ. ಇದು ಪಲ್ಯ ಆಗಿ ನಿಮಗೆ ನಾನು ತೋರಿಸ್ತೀನಿ. ಈಗ ನೋಡಿ, ಕೊನೆಯದಾಗಿ ನಾನು ಸ್ವಲ್ಪ ಗುರೆಳ್ಳು ಪುಡಿ ಹಾಕ್ತಾ ಇದ್ದೀನಿ. ಈಗ ಬೆಳ್ಳುಳ್ಳಿ ಚಟ್ನಿ ಗುರೆಳ್ಳಿತ್ತು, ಅದನ್ನು ಹಾಕ್ತಾ ಇದ್ದೀನಿ. ಈಗ ನೋಡಿ, ಜಟಾಪಟ್ ಪಟಾಪಟ್ ಅಂಥೇಳಿ.